ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಬೇಬಿ ನೋಡಿ ಇನ್ನೂ ಶಾಶಿ ಮಾಡಿದ್ವಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ. ಬನ್ನಿ ಇವತ್ತು ಏನೆಲ್ಲ ಮಾಡ್ತೀವಿ, ನಮ್ಮನೇಲಿ ಹೇಗಿರುತ್ತೆ ಹಬ್ಬ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಟೈಮ್ ಆಲ್ಮೋಸ್ಟ್ ಇವಾಗ ಏಯ್ಟ್ ಏಯ್ಟ್ ಟ್ವೆಂಟಿ ಅನಿಸುತ್ತೆ. ನಾವೇನು ವರಮಹಾಲಕ್ಷ್ಮಿ ಎಲ್ಲ ಕೂರಿಸಲ್ಲ ಅಲ್ವಾ, ಬೇಗ ಮಾಡಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಕೂರಿಸ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ನಾನು ಟೆನ್ ಓ ಕ್ಲಾಕ್ ಒಳಗಡೆ ಏನಾದರೂ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಸ್ನಾನ ಮಾಡಿ ದೇವರಿಗೆ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಪೂಜೆ ಮಾಡೋದು. ಆಮೇಲೆ ಬ್ರೇಕ್ಫಾಸ್ಟ್ ಅದು ಇದು ಏನಾದರೂ ನೈವೇದ್ಯಕ್ಕೆ ಏನಾದ್ರು ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಗ್ನೋರ್ ಮೈ ಮೆಸ್ಸಿ ಹೇರ್ ಅಂತಲೇ ಹೇಳ್ಬೋದು. ಟೈಮಲ್ಲಿ ಏನಾದ್ರು ಕೈ ಕೊಡುತ್ತೆ ಅಂತ ಹೇಳ್ಬೋದು. ಗೀಸರ್ ಬೇರೆ ಕೈ ಕೊಟ್ಟು ಇವತ್ತು ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಬೇಬಿಗೆ ಹಾಲು ಇಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ, ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ.
ಸೊ ಇವಾಗ ಫಸ್ಟು ಏನು ನಂದು ಕೆಲಸ ಅಂದರೆ, ಸ್ನಾನ ಆದಮೇಲೆ ಫಸ್ಟು ಹೊಸ್ಲನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗೆ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ತಿರೋದಷ್ಟೇ, ಜಾಸ್ತಿ ಏನು ಬಿಡಿಸಲ್ಲ. ರಂಗೋಲಿ ಬೇಗ ಓಡಾಡ್ತಿದ್ರೆ ಗಲೀಜಾಗ್ಬಿಡುತ್ತೆ ಅಂತ.
ಓಕೆ, ಸ್ನಾನ ಮಾಡ್ಕೊ. ಸೊ ಗೈಸ್, ಇವಾಗ ದೇವ್ರ ಮನೆ ರೆಡಿ ಮಾಡ್ತಾಯಿದ್ದೀನಿ.
ಸೊ ಇವಾಗ ಫಸ್ಟ್ ನಾನು ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ಆ್ಯಂಡ್ ಮನೆಯೆಲ್ಲ ಒರೆಸಿ ನೈಟ್ ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ, because morning late ಆಗುತ್ತೆ ಅಂತ ಹೇಳಿ. ಇವಾಗ ದೇವ್ರ ಫೋಟೋ ಎಲ್ಲ ಒರೆಸಿ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ದೇವ್ರ ಪಾತ್ರೆ ಎಲ್ಲ ಇಟ್ಕೋತಾ ಇದ್ದೀನಿ. ಫೈನಲ್ ಲುಕ್ ನೋಡಿ ಈ ಥರ ರೆಡಿ ಆಗಿದೆ ಇವಾಗ. ಇನ್ನೇನು ಇವಾಗ ಪೂಜೆ ಮಾಡೋಣ. ನಾನು ಅಷ್ಟರಲ್ಲಿ ಪಾಪುನೂ ಕೂಡ ಎಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ, ಅವಳನ್ನೂ ಕೂಡ ರೆಡಿ ಮಾಡಿಬಿಡೋಣ ಅಂತ ಇವಾಗ ಪಾಪುನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅವಳು ಹೆಂಗೆ ಅಂದರೆ ಈಗಿನ ಕಾಲದಲ್ಲಿ ಎಲ್ಲ ಮಕ್ಕಳು ಮಾಡರ್ನಾಗಿ ಇರೋಕ್ಕೆ ಇಷ್ಟಪಡ್ತಾರೆ. ಇವಳಂತೂ ತುಂಬ ಟ್ರೆಡಿಷ್ನಲ್ ಅಂತ ಅವಳಿಗೆ ನಮ್ಮ ಸೌಮಿನ್ ಟ್ರೆಡಿಷ್ನಲ್ ವೇರ್ ಅಂತ ಯಾವಾಗಲೂ ಹೇಳ್ತಿರ್ತಾಳೆ. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಫ್ರಾಕ್ ಫ್ರಾಕ್ ಅಂತ ಇರ್ತಾಳೆ. ಅದಕ್ಕೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಟ್ರೆಡಿಷ್ನಲ್ ಬೇರೆ ಇರಲಿ ಅಂತ ಇದನ್ನು ಮುಂಚೆನೇ ತೊಗೊಂಡಿದ್ದೆ, ಒಂದು ಸಲನೂ ಹಾಕಿರಲಿಲ್ಲ ಅಂತ ಅದೇ ಡ್ರೆಸ್ ಹಾಕಿದ್ದೀನಿ. ಅವಳಂತೂ ಇವಾಗ ಬಳೆ ಸರ ಅದನ್ನು ಕೂಡ ಕೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಆ್ಯಂಡ್ ಲಿಪ್ಸ್ಟಿಕ್ಕು ನಾವೇನು ಹಾಕೋತೀವೋ ಅದು ಬೇಕು, ಪರ್ಫ್ಯೂಮ್ ಎಲ್ಲ ಬೇಕು. ಈಗಿನ ಕಾಲದ ಮಕ್ಕಳಂತೂ ತುಂಬ ಫಾಸ್ಟ್ ಇರ್ತಾರೆ. ನಮ್ಮ ಮನೆಯ ಪುಟ್ಟ ಲಕ್ಷ್ಮೀದು. ಸೊ ಇವಾಗ ಪಾಪುನ ಎಲ್ಲ ರೆಡಿ ಮಾಡಿ ಒಂದು ಕಡೆ ಕೂರಿಸ್ದೆ, ಒಂದು ಸ್ವಲ್ಪ ಹಾಲೆಲ್ಲ ಕೊಟ್ಬಿಟ್ಟು. ಆ್ಯಂಡ್ ಮೊದಲೇ ಹೇಳ್ದಂಗೆ ಹೇಳಿದ್ನಲ್ಲ, ಇವತ್ತೇ ಗೀಝರ್ ಕೂಡ ಹಾಳಾಗಿದೆ. ಏನಾದರೂ ಮಾಡಬೇಕು ಅಂದ್ಕೊಂಡಾಗ ಅಂತೂ ಏನಾದರೂ ಆಗೇ ಆಗುತ್ತೆ. ಅಷ್ಟರಲ್ಲಿ ನಾನು ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಫ್ರೂಟ್ಸು, ಅರಿಶಿನ ಕುಂಕುಮ ಆ್ಯಂಡ್ ಕಾಯಿನ್ಸ್ ಇತ್ತು, ಅದನ್ನೆಲ್ಲ ಇಟ್ಬಿಟ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಏನೂ ಮಾಡೋಕ್ಕೋಗಲ್ಲ. ಅಂದರೆ ಒಂದು ಸಲ ನಾವೇನಾದ್ರು ಲಕ್ಷ್ಮಿ ಇಡ್ತೀವಿ ಅಂದರೆ ಪ್ರತಿ ವರ್ಷ ಕೂರಿಸ್ತಿರ್ಬೇಕು, ಅದಕ್ಕೆಲ್ಲ ಅದರದ್ದೇ ಆದಂಥ ಕ್ರಮಗಳಿರುತ್ತೆ, ಅದನ್ನೆಲ್ಲ ಅನುಸರಿಸ್ಬೇಕು. ಸೊ ನಾನು ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಏನೂ ಅಂದ್ಕೊಂಡಿಲ್ಲ ನೋಡ. ಸೊ ಇವಾಗ ದೇವ್ರ ಹತ್ರ ಎಲ್ಲ ಇಡ್ತಾ ಇದ್ದೀನಿ. ನಿಮ್ಮ ಮನೇಲೆಲ್ಲ ಯಾವ ಥರ ಪೂಜೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಯಾರೂ ಕಮೆಂಟ್ ಮಾಡೋರಿಲ್ಲ, ಒಬ್ಬರೋ ಇಬ್ಬರೋ ಅಷ್ಟೇ ಇರೋದು. ಸೊ ನೋಡಿ ಫೈನಲ್ ಲುಕ್ ಈ ಥರ ರೆಡಿಯಾಗಿದೆ. ಹೂವು ಕೂಡ ಇವ್ರಿಗೆ ಕಟ್ಟಿರೋ ಸಿಕ್ಕಿಲ್ಲ ಅಂತ ಹೇಳಿ ಈ ಥರದ್ದೇ ತಂದಿದ್ದಾರೆ. ಆ್ಯಂಡ್ ಅದು ತಂದ್ರೂ ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕ ಅಲ್ವಾ, ಅಷ್ಟೊಂದು ನೀಟಾಗಿ ಕುತ್ಕೊಳ್ಳಲ್ಲ. ಇದನ್ನೇ ಸ್ವಲ್ಪ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಈ ಥರ ರಂಗೋಲಿ ಎಲ್ಲ ಬಾಗಿಲಿಗೆ ಇಟ್ಟು ಈ ಥರ ರೆಡಿ ಮಾಡಿದ್ದೀನಿ.
ಚೋಟು ಕ್ಯೂಟ್ ಇದೆ ನಿನ್ನ ಡ್ರೆಸ್ಸು, ಯಾರು ಕೊಡ್ಸಿದ್ದು? Thank you ಹೇಳಿದ್ರ ನೀವು ಮಮ್ಮಗೆ? ಕ್ಯೂಟಾಗಿ ಕಾಣಿಸ್ತಿದೆ ಲಿಯಾನ ಬೇಬಿ ಇದು.
Hi guys.
ಹಾಂ, ಇವತ್ತೇನಬ್ಬ? ಲಕ್ಷ್ಮಿ ಹಬ್ಬ. ಬೇಬಿ ಪುಟ್ಟ ಲಕ್ಷ್ಮಿ, ನಮ್ಮ ಮನೆ ಪುಟ್ಟ ಲಕ್ಷ್ಮಿದು.
ಸೊ ಪೂಜೆ ಮಾಡಬೇಕಾದ್ರೆ ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇದೇ ನನ್ನ ಔಟ್ಫಿಟ್. ಆ್ಯಂಡ್ ಬನ್ನಿ ಇವಾಗ ಪೂಜೆ ಕೂಡ ಮಾಡೋಣ. ಸಿಂಪಲ್ಲಾಗಿ ಯಾವ ಥರ ಪೂಜೆ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ.
ನೀವು? ಸೊ ಗಾಯ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಇವಾಗ ತಿಂಡಿ ಪ್ರಿಪೇರ್ ಮಾಡೋದು. ಇಷ್ಟೇ ನಮ್ಮ ಸಿಂಪಲ್ ಪೂಜೆ ಇದೇ ಆಗಿರುತ್ತೆ. ಸೊ ಬನ್ನಿ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡೋಣ. ನಾನು ಅಂದ್ಕೊಂಡಾಗೆ ಟೆನ್ ಓ ಕ್ಲಾಕ್ ಆಗೇ ಬಿಡ್ತು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ. ನೋಡ್ತಿರ್ಬೋದು, ಸಿಂಪಲಾಗಿ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಿ. ಪ್ರಸಾದ ಎಲ್ಲ ಮಾಡೋಕ್ಕೆ ಟೈಮ್ ಆಗಲೇ ಇಲ್ಲ. ಮಗು ಇದ್ದರೆ ಯಾರೂ ಹೆಲ್ಪ್ ಮಾಡಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಬೇಬಿ ನೋಡಿ ಔಟ್ಫಿಟ್ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಇದೆಯಾ ನಿಮ್ಮ ಔಟ್ಫಿಟ್ಟು? ಸೊ ಇದೇ ನನ್ನ ಔಟ್ಫಿಟ್. ಸೊ ನೋಡಿ, ದೇವರಿಗೆ ಪೂಜೆ ಎಲ್ಲ ಮಾಡಿದೆ. ಇವಾಗ ಮನ್ಸಿಗೆ ನೆಮ್ಮದಿ. ಇವಾಗ ಬೇರೆ ಏನೇ ಕೆಲಸ ತಿಂಡಿ ಎಲ್ಲ ಇವಾಗ ಸ್ಟಾರ್ಟ್ ಮಾಡ್ಕೊತೀನಿ. ನನಗೆ ಫಸ್ಟು ಪೂಜೆ ಮಾಡಿಬಿಡ್ಬೇಕು, ಅಲ್ಲಿವರೆಗೂ ಸಮಾಧಾನನೇ ಆಗಲ್ಲ.
ಮಾ ಬ್ರೇಕ್ಫಾಸ್ಟ್ ಮಾಡೋಣ ಬೇಬಿ. ದೇವ್ರ ಸಾಂಗ್ ಹಾಕಿದ್ದೀನಿ. ಒಳಗಡೆ ನೋಡಿ ಈ ಥರ ಸಿಂಪಲ್ ರಂಗೋಲಿ.
ನಂಗೆ ಮನೇಲಿ ಯಾವಾಗಲೂ ಈ ಥರ ಧೂಪ ಎಲ್ಲ ಹಾಕಬೇಕು ಅಂತ ಇಷ್ಟ, ಬಟ್ ದೊಡ್ಡ ಸೋಂಬೇರಿ ನಾನು, ಬೆಳಗ್ಗೆ ಬೇಗ ಎದ್ದೇಳೋದೇ ಇಲ್ಲ. ಇವತ್ತೇ ಎದ್ದು ಆಲ್ಮೋಸ್ಟ್ ನೋಡಿ ಟೆನ್ ಓ ಕ್ಲಾಕ್ಗೆ ಫಸ್ಟ್ ಟೈಮ್ ಪೂಜೆ ಮಾಡಿರೋದು. ಇಲ್ಲ ಅಂದರೆ ಟ್ವೆಲ್ ಓ ಕ್ಲಾಕ್ ಇಲ್ಲ ಒನ್ ಓ ಕ್ಲಾಕ್ ಅಂತೂ ಹಾಗೆ ಆಗ್ತಾಯಿತ್ತು. ಸೊ ಮನೆ ತುಂಬ ಫುಲ್ಲು ಧೂಪ ತುಂಬಿಕೊಂಡಿದೆ, ಸಖತ್ತಾಗಿದೆ ವೈಬು. ನಂಗೆ ಡೈಲಿ ಇದೇ ಥರ ಇರಬೇಕು ಅಂತ ಆಸೆ, ಬಟ್ ಆಗಲ್ಲ. ಸೊ ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ. ನಮ್ಮ ಹಸ್ಬೆಂಡ್ ಬೇರೆ ಸ್ನಾನಕ್ಕೆ ಹೋಗಿದ್ದಾರೆ, ಬೇಗ ಬೇಗ ಪ್ರಿಪೇರ್ ಮಾಡಬೇಕು. ಮತ್ತೆ ಸಿಗ್ತೀನಿ. ಅದನ್ನೆಲ್ಲ ತೋರ್ಸೋಕ್ಕೆ ಟೈಮ್ ಇಲ್ಲ ಗೈಸ್. ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ.
ಅಯ್ಯಯ್ಯೋ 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 ಪಾಪು, ನೀನು ಏನಕ್ಕೆ ಹಿಂಗೆ ಆಡ್ತಿದ್ಯಾ? ಹಂಗೆಲ್ಲ ಮಾಡಬೇಡ ಪ್ಲೀಸ್. ಹಿಂಗೆಲ್ಲ ಮಾಡ್ತಾರ ಪಾಪು ದರ್ಶನ ಕುಂಕುಮನ ಮಾಮಿದು. ಬಾ ಈ ಕಡೆ. ಚಿಕ್ಕ ಮಕ್ಳಿದ್ರಂತೂ ಇದೇ ಕಿತಾಪತಿ ಅನ್ಸುತ್ತೆ. ನಿಮ್ಮನೇಲೂ ಹಿಂಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಾಪು ಡ್ಯಾನ್ಸ್ ಮಾಡಿ.
ಸೊ ಇವಾಗ ಬ್ರೇಫ್ ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕಿತ್ತು. ಪೂಜೆ ಎಲ್ಲ ಮಾಡಿಕೊಂಡು ಅದನ್ನು ಮಾಡೋಕ್ಕಾಗಲಿಲ್ಲ. ಸೊ ಬೇಗ ಬೇಗ ಕ್ವಿಕ್ಕಾಗಿ ಏನಾಗುತ್ತೋ ಅದೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಸ್ವೀಟ್ ಕೂಡ ಮಾಡಬೇಕಲ್ಲ ಹಬ್ಬ ಅಂದಮೇಲೆ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ಬೆಲ್ಲ ಹಾಕಿದಾಗ ಒಡೆದೋಗ್ಬಿಟ್ಟಿತ್ತು. ಈ ಸಲ ಬೆಲ್ಲದ ಪುಡಿ ಹಾಕೋಣ ಅಂತ ಹೇಳಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಅಡುಗೆ ವಿಡಿಯೋಸ್ ಎಲ್ಲ ನಾನು ಯಾವುದೂ ತೋರ್ಸೋಕ್ಕಾಗಲಿಲ್ಲ, because time ಆಗಿಬಿಟ್ಟಿತ್ತು, ಇನ್ನೂ ಹೊರಗಡೆ ಎಲ್ಲ ಹೋಗ್ಬೇಕಿತ್ತಲ್ಲ, ಅದಕ್ಕೋಸ್ಕರ. ಇವಳು ನೋಡಿ ಎಲ್ಲೋದ್ರೂ ಬಂದ್ಬಿಡ್ತಾಳೆ ಜೊತೇಲೆ.
ಆ್ಯಂಡ್ ನಮ್ಮ ಹಸ್ಬೆಂಡ್ಗೂ ಕೂಡ ಇವಾಗ ಲಂಚ್ ಬ್ಯಾಗ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವ್ರಿಗೆ ಗೊತ್ತಿರೋ ಹಂಗೆ ಆ್ಯಸ್ ಯೂಶುವಲ್ ವೀಡಿಯೋದಲ್ಲಿ.
ಗಾಯ್ಸ್, ಇವಾಗ ಪೂಜೆ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಏನೇನು ಅಂತ ತೋರಿಸಿದೆ ಅಲ್ವಾ. ಆ್ಯಂಡ್ ಇವತ್ತು ಏನಪ್ಪ ಅಂದರೆ ನಾನು ನನ್ನ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾವೇ ಅವ್ರನ್ನ ಕರೆಸ್ಬೇಕಿತ್ತು, because ಅವ್ರ ಮನೇಲಿ ಇವತ್ತು ಲಕ್ಷ್ಮಿ ಕೂರಿಸಿದ್ದಾರೆ. ಅವರು ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ದೂರ ಇಲ್ಲಿಂದ ಇವಳನ್ನ ಹೆಂಗೆ ಕರ್ಕೊಂಡು ಹೋಗ್ಲಿ ಮೆಟ್ರೋದಲ್ಲಿ ಅಂತ ನಮ್ಮ ಹಸ್ಬೆಂಡ್ ಬೇರೆ ಆಫೀಸ್ಗೆ ಹೋಗ್ಬಿಟ್ರು. ಅವ್ರಿಗೆ ವೀಕ್ ಡೇಸಲ್ಲಿ ವೀಕ್ ಡೇಸಲ್ಲಿ ಲೀವ್ ಇರಲ್ಲ. Why are you crying? ಇವಳು ಅವಾಗಿಂದ ಆಟೋಪಿ ಆಟೋಪಿ ಅಂತ ಆ ಡ್ರೆಸ್ ಕೂಡ ಚೇಂಜ್ ಮಾಡಿಸ್ಕೋತಾ ಇಲ್ಲ. ಸೊ ಬನ್ನಿ ಹೊರಡೋಣ. ಆ್ಯಂಡ್ ಲಾಸ್ಟ್ ಟೈಮ್ ನಾವು ಧರ್ಮಸ್ಥಳ, ಸರಿ ಆಯಿತು, ಚೆನ್ನಾಗಿದೆ ನಮ್ಮ ಬೇಬಿ ಸ್ಯಾರಿ ನೋಡಿ ಎಷ್ಟು ಕ್ಯೂಟ್ ಇದೆ ಅಲ್ವಾ. ಆ್ಯಂಡ್ ಲಾಸ್ಟ್ ಟೈಮ್ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಲ್ಲ, ನಮ್ಮ ಹಸ್ಬೆಂಡ್ ಫ್ರೆಂಡ್ ಆ್ಯಂಡ್ ನನ್ನ ಫ್ರೆಂಡ್. ಸೊ ಅಲ್ಲಿಗೂ ಕೂಡ ಹೊರಡಬೇಕು. ನಂದು ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿ ಕ್ಲೀನ್ ಮಾಡಿ ನಮ್ಮ ಹಸ್ಬೆಂಡ್ ಕಳಿಸೋಷ್ಟರಲ್ಲಿ ಲೆವೆನ್ ತರ್ಟಿ ಆಗಿದೆ. ನಾನು ಕೂಡ ಇವಾಗ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಫಸ್ಟು ನಮ್ಮ ಸಂಧ್ಯಾ ಸಿಸ್ಟರ್ ಮನೆಗೆ ಹೋಗಿ ಆ್ಯಂಡ್ ಅಲ್ಲಿಂದನೇ ಡೈರೆಕ್ಟ್ ಮೆಟ್ರೋ ಇದೆ ಸೌಮ್ಯ ಅವ್ರ ಮನೆಗೆ. ಸೊ ಅಲ್ಲಿಗೂ ಕೂಡ ಹೊರಡ್ತೀನಿ. ಹೆಂಗಿಲ್ ಹೆಂಗಿರುತ್ತೆ ಇವತ್ತಿನ ಬ್ಲಾಗ್ ಅಂತ ನಾನು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಅವ್ರು ಆಲ್ರೆಡಿ ಲಕ್ಷ್ಮಿ ಎಲ್ಲ ಕೂರಿಸಿ ಆರು ಗಂಟೆಗೆ ಪೂಜೆ ಮಾಡಿದ್ದಾರೆ. ನಾನು ಇನ್ನೂ ವಾಟ್ಸಪ್ ಓಪನ್ ಮಾಡಿ ಸ್ಟೇಟಸ್ ಕೂಡ ನೋಡೋಕ್ಕಾಗ್ತಾಯಿಲ್ಲ. ಇವಳು ನೋಡಿ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಬೇಗ ಹೋಗೋಣ ಅಂತ. ಸೊ ಬನ್ನಿ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹೋಗ್ಬೇಕಾದ್ರೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. Let start let start ಹೇಳಿ. ಎಸ್, ಓಕೆ. ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹೇಳಪ್ಪ. Happy Varamahalakshmi festival. Okay guys, ಅಂತೂ ನಾನು ಎಲ್ಲೋದ್ರೂ ನಮ್ಮ ಜೊತೆ ಜೊತೆಲೇ ಇರ್ತಾಳೆ. ನಾನು ಜಾಸ್ತಿ ಏನು ತಿನ್ನಕ್ ಹೋಗಿಲ್ಲ, ಎಲ್ಲರೂ ಊಟಕ್ಕೆ ಕೂಡ ಕರೆದ್ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಸ್ವಲ್ಪನೇ ನಾನು ಮಾಡಿದೀನಿ, ಹಬ್ಬ ಅಲ್ವಾ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಇರೋ ಒಂದ್ ನಿಮಿಷ, ಆಗ ನಿಂಗೂ ತಿನ್ಸ್ಕೊಡ್ತೀನಿ ಬನ್ನಿ. ಮಮ್ಮ ಕ್ರೀಡೆಲ್ಲ ಕೈ ಎತ್ತು ಒಂದ್ ನಿಮಿಷ. ನಾನು ಬೇಬಿ ಇವಾಗ ಇಬ್ರು. So this is my breakfast. Sorry, ಇದು ಪಾಯಸ ನೋಡಿ, ನಾನು ಇವತ್ತು ಬೆಲ್ಲ ಹಾಕ್ಬಿಟ್ಟು ಶಾವಿಗೆ ಪಾಯಸ ಮಾಡಿದ್ದೀನಿ. ಡಯಟಲ್ಲಿ ಮಾಡಿ ಡಯಟ್ ಇರೋದ್ರಿಂದ. ಸೊ ಬನ್ನಿ ಊಟ ಮಾಡೋಣ, ಸಾರಿ ಬ್ರೇಕ್ಫಾಸ್ಟ್ ಮಾಡೋಣ. ಸೊ ಗಾಯ್ಸ್, ಇವಾಗ ಬ್ರೇಕ್ಫಾಸ್ಟ್ ಕೂಡ ಮಾಡ್ತಾ ಇದ್ದೀವಿ ನಾನು ಬೇಬಿ. ಇನ್ನೂ ತುಂಬ ಕಡೆ ಹೋಗ್ಬೇಕು, ಅದಕ್ಕೋಸ್ಕರ ಸಿಡೌನ್ ಮಾಡಿ ಶಿಟ್ಟ ಇವಳನ್ನ ಕರ್ಕೊಂಡು ಏನ್ ಮಾಡಿ ತಗೊಳ್ಳಿ ಪಾಯಸ ತಿನ್ನಿಯಪ್ಪ. ಎಲ್ಲರಿಗೂ ಹ್ಯಾಪಿ ವರ. ಚೆನ್ನಾಗಿದೆ. ಅವು ತಗೋ. Happy Varamahalakshmi baby.
ರೆಡಿ ಆದೆ. ಇದೇ ನೋಡಿ ನನ್ನ ಔಟ್ಫಿಟ್. ನಮ್ಮ ಬೇಬಿ ಅದೇ ಸೇಮ್ ಔಟ್ಫಿಟ್ಟು ಅವಳು ಮಾರ್ನಿಂಗೇ ಹಾಕ್ಬಿಟ್ಟಿದೆ. ಸೊ ಬನ್ನಿ ಇವಾಗ ಫಸ್ಟು ನಮ್ಮ ಸಂಧ್ಯಾ ಸಿಸ್ಟರ್ ಮನೆಗೆ ಹೋಗಿ ಮತ್ತು ಸೌಮ್ಯರ ಮನೆಗೆ ಹೋಗಬೇಕು. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಕಡೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಸೊ ಆಲ್ರೆಡಿ ಇವಾಗ ಟ್ವೆಲ್ ತರ್ಟಿ ಆಗೋಗಿದೆ. ಅವ್ರ ಮನೆಗೆ ಹೋಗೋಕೆ ಒನ್ ಅವರ್ ಬೇಕು ಸೌಮ್ಯವ್ರ ಮನೆಗೆ. ಸಂಧ್ಯಾ ಸಿಸ್ಟರ್ ಮನೆಗೆ ಹೋಗೋಕ್ಕೆ ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು. ಸೊ ಬನ್ನಿ ಸಿಗ್ತೀನಿ ಮತ್ತೆ. ಇವತ್ತಿನ ಫೆಸ್ಟಿವಲ್ನ ಎಲ್ಲರೂ ಎಂಜಾಯ್ ಮಾಡಿ. ನನ್ನ ಔಟ್ಫಿಟ್ ಯಾರೂ ಇಲ್ಲ ವೀಡಿಯೋ ಮಾಡ್ಕೊಡೋದಕ್ಕೆ. ಏನಾದ್ರು ಟಾಪ್ ಇಷ್ಟ ಆದರೆ ಲಿಂಕ್ ಅಂತ ಕೇಳಿ, ಬಟ್ ಲಿಂಕ್ ಇಲ್ಲ, ಎಲ್ಲಿ ತೊಗೊಂಡಿದ್ದು ಅಂತ ನಾನು ಹೇಳ್ತೀನಿ. ಬನ್ನಿ ಹೊರಡೋಣ. ಆಟೋದಲ್ಲಿ ಸೊ ಇವಾಗ ಹೊರಟ್ವಿ ಆಟೋದಲ್ಲಿ. ಅಲ್ಲಿಂದ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು ಅಷ್ಟೇ. ಆ್ಯಂಡ್ ನಮಗೆ ಟಾಸ್ಕ್ ಇರೋದು ನಮ್ಮ ಸಿಸ್ಟರ್ ಮನೆಗೆ ಹೋಗೋದಕ್ಕೆ. ಇಲ್ಲಿಂದ ಆಲ್ಮೋಸ್ಟ್ ಕರೆಕ್ಟಾಗಿ ಒನ್ ಅವರ್ ಬೇಕು. ಸೊ ಫಸ್ಟು ಇಲ್ಲಿ ಮುಗಿಸ್ಕೊಂಡ್ಬಿಡೋಣ ಅಂತ ನಮ್ಮ ಸಿಸ್ಟರ್ ಮನೆಗೆ ಹೊರಟ್ವಿ. ಆ್ಯಂಡ್ ಇವತ್ತಂತೂ ನಾನು ಮೂರು ಲಕ್ಷ್ಮಿಯನ್ನು ವಿಸಿಟ್ ಮಾಡಿದೆ ಅಂತ ಹೇಳ್ಬೋದು. ಬನ್ನಿ ಮುಂದೆ ನೀವೇ ನೋಡ್ತೀರಾ ಎಲ್ಲೆಲ್ಲಿ ಹೋಗಿದ್ದೆ, ಹೆಂಗಿತ್ತು ಇವತ್ತಿನ ವ್ಲಾಗ್ ಅಂತ. ಫುಲ್ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕು, ಕಮೆಂಟ್, ಶೇರ್ ಎಲ್ಲ ಮಾಡಿ. ಯಾರೂ ಲೈಕೇ ಮಾಡ್ತಿಲ್ಲ, ವೀಡಿಯೋಸ್ ನೋಡ್ತಿದ್ದೀರಾ. ಇವಾಗ ಅವ್ರ ಮನೆಗೆ ಕೂಡ ಬಂದಿದ್ದೀವಿ. ಸೊ ಬನ್ನಿ, ಅವರು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡಿ.
ಯಾರು?
ರಜಾ ಇವತ್ತು, ಹಾಲಿಡೇ. ಯಾರು ಕೊಟ್ಟಿದ್ದು? ಕೆಲಸ ಮಾಡ್ತಿದ್ದಾರಾ?
ಅವರು ಕಾಲ್ಸು ಕೆಲಸ ಎಲ್ಲ ಮಾಡ್ತಿದ್ದಾರೆ.
ಹಾಂ. ಸೊ ಬಂದ್ವಿ. ಬೇ ಸೊ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ, because ಅಲ್ಲಿ ಹೋಗಬೇಕಾಗಿತ್ತಲ್ಲ, ಹೋಗೋದಕ್ಕೆ ಒನ್ ಅವರ್ ಬೇಕಿತ್ತು ಅಂತ ಹೇಳಿ ಹಾಗೆ ಒಂದು ಲೈಟಾಗಿ ದೇವ್ರ ಜೊತೆ ಫೋಟೋ ಎಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿ ಮಾಡಿದರು, ಸಿಂಪಲ್ ಆ್ಯಂಡ್ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಊಟ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಜಾಸ್ತಿ ತಿನ್ನೋಕ್ಕಾಗಿಲ್ಲ. ಪಲಾವ್ ಅಂತೂ ಸಕ್ಕತ್ತಾಗಿ ಮಾಡಿದರು. ಪಲಾವ್ ಎಲ್ಲ ಐಟಮ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪನೇ ತಿನ್ಕೊಂಡು ಹೊರಟೆ, because ಅಲ್ಲೂ ಊಟ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ. ನಮ್ಮ ಮನೇಲೂ ನಾನು ಬ್ರೇಕ್ಫಾಸ್ಟ್ ತಿಂದಿದ್ದು ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಇವಾಗ.
ಒಳಗಡೆ
ಸ್ವಪ್ನ ಪಿಂಕ್ ಸ್ವಪ್ನ ಅವ್ನು ಪ್ರಶಾಂತ್ ಬ್ಲ್ಯಾಕ್.
ಅಲ್ಲಿ ಒಳಗಡೆ ಅಂದ್ರೆ ರಾಕೇಶ್ ಮಾಮ ಸಂಧ್ಯಾ ಆಂಟಿ ಅಂತ ಹೇಳ್ತಾಳೆ ಇವ್ರನ್ನ.
ಅವಳು ಅದಕ್ಕೆಲ್ಲ ಅವರು ಬ್ಲ್ಯಾಕ್ ಶರ್ಟ್ ಹಾಕೊಂಡಿದ್ಲು, ಇವಳು
ವೈ
ಹಾ
ಪಿಂಕ್ ಹಾಕೊಂಡಿದ್ಲು, ಅದಕ್ಕೆ ಪಿಂಕ್.
ಅಲ್ಲಿ ಡೈರೆಕ್ಟ್ ಮೆಟ್ರೋ ಇದೆ ತಾನೆ?
ನೋಡಿದ್ರ ನೀವು ವ್ಲಾಗ್ಸು ಎರಡು?
ನೋಡ್ದೆ, ಚೆನ್ನಾಗಿತ್ತು. ಇದ್ರ ಚೆನ್ನಾಗಿತ್ತು.
ಯಾವುದು ಬೀಚ್ದ?
ಬೀಚ್ದು ಬೀಚ್ದು
ಬೀಚ್ ನಾನು ನೋಡೇ ಇಲ್ಲ. ನಾನು ಅದನ್ನ ನೋಡಿ ಟೆಂಪಲ್ ರನ್ ನೋಡಿದೆ, ಸ ಚೆನ್ನಾಗಿತ್ತು.
ಹೆಂಗಿತ್ತದು? ಚೆನ್ನಾಗಿ ಮಾಡಿದ್ದೀರ
ಈ ಬೀಚ್ದು ಚೆನ್ನಾಗಿ ಬಂದಿತ್ತು.
ಅದು ನೋಡಿ ಸೆಕೆಂಡ್.
ದಿವ್ಯಾ ಅನ್ನ ಹಾಕ್ಲಾ?
ದಿವ್ಯಾ ರೈಸು.
ವಿಡಿಯೋ.
ನಿಮಗೂ ಕೊಡ್ತೀನಿ ಇರಪ್ಪ.
ಅವಳು ಚೈನ್ ಬಿಟ್ಕೊಂಡ್ಬಿಟ್ಟಾಳೆ ಮತ್ತೆ.
ಹಾಂ,
ಚೈನ್ ತೆಗಿತಾವ.
ಚೋಟು, ಕಾಸು ಕೊಡ್ಬೇಕೀಗ ನೀನು.
ಇನ್ನ ಇದೆಯಾ? ಏ ಕೊಡಪ್ಪ ಇದ್ರ ಅವಳಿಗೂ ಚೋಟು ಇವಾಗ.
ಆ್ಯಂಡ್ ಇವಾಗ ಹೊರಟ್ವಿ, ಎಲ್ಲ ಮುಗಿಸ್ಕೊಂಡು. ನಾನು ಅಲ್ಲಿ ಮನೆ ಬಿಟ್ಟಾಗ ಆಲ್ಮೋಸ್ಟ್ ಒಂದು ಟೂ ತರ್ಟಿ ಅನಿಸುತ್ತೆ. ಬೇಗನೆ ಹೊರಟ್ವಿ, ಜಾಸ್ತಿ ಹೊತ್ತು ಇರೋಕ್ಕೆ ಆಗಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಬರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಮೆಟ್ರೋಗೆ ಬಂದ್ವಿ.
ಎಲ್ಲೋಗ್ತಾ ಇದ್ದೀರಾ ಇವಾಗ ನೀವು? ಎಲ್ಲೋಗ್ತಿದ್ದೀರಾ ಟ್ರೈನಲ್ಲಿ? ಚಿಕ್ಕಿ ಮನೆ. ಎಸ್ ಓಕೆ ಗಾಯ್ಸ್, ಇವಾಗ ಮುಗಿಸ್ಕೊಂಡು ಬಂದ್ವಿ ಸಂಧ್ಯಾ ಸಿಸ್ಟರ್ ಅವ್ರ ಮನೇಲಿ. ಇವಾಗ ಸೌಮ್ಯ ಅವ್ರ ಮನೆಗೆ ಹೋಗ್ತಾ ಇದೀವಿ. ನಾನು ಬೇಬಿ ಮೆಟ್ರೋ ಸ್ಟೇಷನ್ ಕುತ್ಕೊಂಡಿದ್ದೀವಿ. ಸೊ ಬನ್ನಿ ಹೊರಡೋಣ. ಸೊ ಗಾಯ್ಸ್, ಇವಾಗ ಹತ್ತಿದೀವಿ ಮೆಟ್ರೋ. ಎಲ್ಲೋಗ್ತಾ ಇದ್ದೀರಾ ನೀವು ಇವಾಗ ಹೇಳಿ? ಸಿಟ್ ಮಾಡಿ ಬಿದೋಗ್ಬಿಡ್ತೀರಾ ಇವಾಗ, ಪೊಲೀಸ್ ಅಂಕಲ್ ಬಂದು ಹಿಡ್ಕೊಂಡು ಹೋಗ್ಬಿಡ್ತಾರೆ. ಬೇಗ ಹತ್ತು, ಮೇಲತ್ತು. ಬೇಬಿ ಹಾಯ್ ಮಾಡಿ ಇಲ್ಲಿ. ಬಾಯ್ ಬಾಯ್.
ಸೊ ಓಕೆ, ಎಕ್ಸಾಕ್ಟಾಗಿ ನಾವು ಮೆಟ್ರೋ ಸ್ಟೇಷನ್ಗೆ ಬಂದು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒನ್ ಅವರ್ ಆಯಿತು. ಸೊ ಸೌಮ್ಯ ಕಾಲ್ ಮಾಡಿಬಿಟ್ಟು ಹಾಗೆ ವೆಯ್ಟ್ ಮಾಡ್ತಿದ್ವಿ ನಾನು ಪಾಪು, ಅವರೇ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆ ಬರಬೇಕಾದ್ರೆ ನಮ್ಮಮ್ಮನ ಕೂಡ ಪಿಕ್ ಮಾಡ್ಕೊಂಡು ಬಂದ್ವಿ. ಇವಾಗ ಬನ್ನಿ ಎಲ್ಲರೂ ಅವ್ರ ಮನೆಗೆ ಹೊರಡ್ತಾ ಇದ್ದೀವಿ.
ಒಂದೊಂದಾಗಿ ಮಾಡ್ತಾರೆ, ಮುಗಿತಾನೇ ಇಲ್ಲ.
ಏನು ಮುಂದಾಗಿ ಇನ್ನೇನು ಮಾಡಿದೆ?
ಮನೇಲೆಲ್ಲ ಕ್ಲೀನ್ ಮಾಡೋದು, ಪೂಜೆ ಮಾಡೋದು.
ಯಾವಾಗ ಹೇಳಿದ್ ಯಾವಾಗ ಬರ್ತಾ ಇದ್ದೀರಾ? ಇದು ಸೂರ್ಯಗೆ ಬರುತ್ತಾ ಇದು?
ಸೂರ್ಯನ್ ಪ್ಲೇಸ್ ಅದು.
ಸೂರ್ಯ ಆ ಕಡೆ ಹೋಗುತ್ತೆ. ಅದೇ ನಿಮ್ಮ ಮನೆಗೆ ಗೊತ್ತಾಯ್ತಲ್ಲ, ನಮ್ಮಲ್ಲಿ ಗೊತ್ತಾಯ್ತು, ನಿಮ್ಗೆ ಗೊತ್ತಾಗಲ್ಲ.
ಇದು ನಂದಿ ಬಾಗ್ಲು.
ಇದು ನಂದಿ.
ಹೆಂಗಿದೆ ನಿಮ್ಮ ಫಸ್ಟ್ ಹಬ್ಬ?
ಚೆನ್ನಾಗಿದೆ.
ಏನೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟಿದ್ದೀರ ರೂಮು?
ಹ್ಮ್ ನೋಡಿ ಟಿವಿ, ಇದೊಂದು ಫ್ರೇಮು, ನನ್ನ ಫ್ರೇಮು
ಅದ್ಯಾವ ಗ್ಯಾಪಲ್ಲಿ ಮಾಡಿದ್ರಿ? ಓಹೋ ಹೋ ಹೋ ಹೋ.
ಇದೆಲ್ಲ ಮಾಡಿದ್ದೀವಿ.
ನಮ್ಮ ಸೌಮ್ಯ ಅವ್ರ ಮನೆಗೆ ಬಂದಿದ್ದೀವಿ. ಕರೆಂಟ್ ಬೇರೆ ಹೋಗಿತ್ತು, ಇವಾಗ ಬಂದಿದೆ. ಬನ್ನಿ ಹೆಂಗೆ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತೀವಿ.
ಖುಷಿ ಮಾಡ ಮೇಲೆ ಬಂಗಾರ.
ಹಿಂದೆ ಚೆನ್ನಾಗದ ರಂಗಂಟೆ ಯಾರ ಮನೆ ಇಷ್ಟು ನೀಟಾಗಿ ಮಾಡಿರೋದು ಯಾರು ತಿನ್ಸಿಲ್ಲ. ಆಯ್ತು ಮನೆ ಆಯ್ತು ಆಯ್ತು ಸರಿ ಮಾತಾಡ್ಸು ಮಾತಾಡ್ಸು.
ಸುಮ್ಮನೆ ಏನಪ್ಪ ಆಯ್ತು
ಬದಾಮ್ ತಿನ್ಸಿಲ್ವ ನಮ್ಮ ಮಗಿಗೆ?
ಮಾಡಿದೆ ಪೂಜೆ.
ನಾನೆಲ್ಲ ತೊಳೆದು ಮೇಲಿಂದ ಒಂದು ಕಡೆಯಿಂದ ಇಡೀ ದೇವ್ರ ಮನೆ ಒಂದು ಅವರ್ ಎರಡು ಅವರ್ ಮಾಡಿಲ್ಲ ದೇವ್ರ ಮನೆ ಒಳಗೆ ಕೆಲಸನೇ ಇವತ್ತು.
ಹ್ಞೂ
ಎಲ್ಲ ಮಾಮೂಲಿ ದುಡ್ಡೆಲ್ಲ ಇಕ್ಕಿ ದೇವ್ರ ಮುಂದೆ ನೋಟು ಚಿಲ್ಲರೆ ಕಾಸು ಹಣ್ಣು.
ಹಾಗೆ ಎಲ್ಲರ ಜೊತೆ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ. ಸೌಮ್ಯ ಕೂಡ ಆಲ್ಮೋಸ್ಟ್ ಈವ್ನಿಂಗ್ ಆಗಿತ್ತಲ್ಲ, ಪೂಜೆ ಮಾಡಬೇಕಿತ್ತು ಅಂತ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದಾಳೆ. ಇದೇ ಅವಳ ಇವತ್ತಿನ ಔಟ್ಫಿಟ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೌಮ್ಯ ಆಂಟಿಯವ್ರು ಕೆಳಗಡೆ ಮೇಲೆ ಮೇಲಿಂದ ಕೆಳಗಡೆ ಕರ್ಕೊಯ್ತಾನೆ ಅವ್ರೆ, ಪೂಜೆ ಮಾತ್ರ ಮಾಡ್ತಾ ಇಲ್ಲ. ಇದು ಎರಡನೇ ಸೀರೆ.
ಕೇಳ್ದೆ.
ಹ್ಞೂ
ಅವರೇ ತಟ್ಟೆ ತೊಳೆದು ಪಾತ್ರೆ ತೊಳೆದು ಎಲ್ಲ.
ಹಾ, ಇನ್ನೇನು ಇನ್ನೇನು ಸಮಾಚಾರ?
ಹೇಳಬೇಕು.
ಅವಾಗ ಬಂದ್ ಅವಾಗ ಹೋಗಕ್ಕೆ. ಈ ಖುಷಿಗೆ ನೀನ್ ಬರ್ದೆ ಅಲ್ಲೇ ಇದ್ರೆ ಚೆನ್ನಾಗಿರ್ತಾ ಇದ್ದೆ.
ಸೌಮ್ಯ ಎಲ್ಲರೂ ಅವ್ರ ಅತ್ತೆ ಎಲ್ಲರೂ ಇದ್ಬಿಟ್ಟು ಹೋಗಿ ಪಾಪು ಜೊತೆ ಇರಬೇಕು ಒಂದು ಭಾನುವಾರದವರೆಗೂ ಅಂತ ಪಾಪ ಹಿಂಸೆ ಮಾಡ್ತಾಯಿದ್ರು. ನಮ್ಮದು ಬೇರೆ ಪ್ಲ್ಯಾನ್ ಇರೋದ್ರಿಂದ ಇರೋಕ್ಕಾಗಿಲ್ಲ. ಅದಕ್ಕೆ ಅವಳು ಏನಕ್ಕೆ ಬಂದೆ, ಮನೇಲೇ ಇರಬೇಕಾಗಿತ್ತಲ್ಲ ಅಂತ ಪಾಪ ಬೇಜಾರು ಮಾಡಿ ಬೇಜಾರು ಮಾಡ್ಕೊಳ್ತಾ ಇದ್ಲು. ಹಾಗೆ ಇವಾಗ ನೋಡಿ ಪೂಜೆ ಕೂಡ ಮಾಡ್ತಾ ಇದ್ದಾಳೆ ಈವ್ನಿಂಗು.
ಸಾಕು, ಬನ್ನಿ ಬನ್ನಿ.
ಸಾಕಪ್ಪಾಜಿ.
ಈ ವೇಲ್ ಬಿಚ್ಚಿಸ್ಕದ.
ನೋಡಿ, ಸೀರೆ ಅಂತೆ ಇದು.
ಒಂದ್ಸರಿ ಹಂಗೆ ಮಾಡೈತೆ.
ಬೇಕೇ ಬೇಕಂತ
ನೋಡಿದ್ರಲ್ಲ ಎಂಥ ಟ್ವಿಸ್ಟ್ ಅಂದರೆ, ಎಷ್ಟು ಚೆನ್ನಾಗಿ ಮಾಡಿದರು ಪಾಪ. ಮಧ್ಯಾಹ್ನ ಕರೆಂಟ್ ಹೋಗಿರೋದು, ನಾವು ಮನೆಗೆ ಹೋಗೋವರೆಗೂ ಬರಲೇ ಇಲ್ಲ. ಎಲ್ಲ ಕತ್ಲಲ್ಲೇ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಎಲ್ಲ ಶೂಟ್ ಮಾಡಿಕೊಂಡು, ಊಟ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನಾನು ಊಟ ಮಾಡಿದಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಅನಿಸುತ್ತೆ. ನಾನು ಕೂಡ ಬೇಗ ಹೊರಡಬೇಕಿತ್ತಲ್ಲ ಮನೆಗೆ, ಅದಕ್ಕೆ ಅವಳು ಹಂಗೆ ಬೈತಾ ಇದ್ಲು, ಏನಕ್ಕೆ ಅದು ಇದು ಬರೋಕ್ಕೋದೆ ಅಲ್ಲಿಂದ ಇಲ್ಲಿಗೆ ಇದ್ಬಿಟ್ಟು ಹೋಗು ಅಂತ.
ಆಗ್ಬಿಟ್ಟೈತೆ ಮಳೆ, ಫುಲ್ ಕ್ರಿಸ್ಪಿಯಾಗಿತ್ತು.
ಅಲ್ಲ, ಟೇಸ್ಟು ಅದು ಬೇರೆ ಥರ, ನಮ್ಮ ಕಡೆ ಬೇರೆ ಥರ ಮಾಡ್ತಾರ.
ಹ್ಮ್.
ಏನೋ ನಿಕ್ಕಿ, ನಿಮ್ಮ ಅಕ್ಕವ್ರ ಮನೆಗೆ ಹಬ್ಬಕ್ಕೆ ಬಂದ್ಬಿಟ್ಟಿದ್ಯಾ, ಏನು ಅನಿಸ್ತಾ ಇದೆ? ಕರೆಂಟ್ ಬೇರೆ ಹೋಗ್ಬಿಟ್ಟೈತೆ
ಚೆನ್ನಾಗಿತ್ತು.
ನಮ್ಮ ನಿಕ್ಕಿ ಕಾಲ್ಗುಂಡದಿಂದ. ನಿಕ್ಕಿ ಬಂದ ತಕ್ಷಣ ಕರೆಂಟ್ ಹೊಂಟೋಯ್ತು.
ನಾನು ಬಂದ ತಕ್ಷಣ ಫಸ್ಟೇ ಹೋಯ್ತು.
ಹೌದಾ?
ಹ್ಮ್.
ಊಟ ಮಾಡ್ಕೊಂಡು ಸೌಮ್ಯವ್ರು ನೋಡಿ ಅಲ್ಲಿ ಕುತ್ಕೊಂಡು ಒಬ್ಬಿಟ್ಟು ತಿಂತಾ ಇದ್ದಾರೆ ಹೊಟ್ಟೆ ಹಸ್ಬಿಟ್ಟು. ಇವಾಗ ಹೊರಡ್ತಾ ಇರೋದು ಪಾಪ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು, ಕರೆಂಟ್ ನೋಡಿ ಹೆಂಗೆ ಕೈ ಕೊಟ್ಟಿದೆ. ನಾವು ಆಮೇಲೆ ನಾವು
ಆ್ಯಂಡ್ ಇದು ಫಸ್ಟ್ ಎಕ್ಸ್ಪೀರಿಯನ್ಸು ಸೌಮ್ಯ ಅವ್ರ ಮದುವೆ ಆದಮೇಲೆ ಅವ್ರ ಮನೆಗೆ ನಾವು ಹಬ್ಬಕ್ಕೆಲ್ಲ ಹೋಗಿದ್ದು. ಒಂಥರ ಚೆನ್ನಾಗಿತ್ತು, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಅವ್ರ ಮನೆಗೂ ಕೂಡ ಎಲ್ಲರೂ ಕುಂಕುಮಕ್ಕೆಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಇವಾಗ ಅವಳು ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಿದ್ದಾಳೆ. ಈ ಥರ ಎಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಾನು ಕೂಡ ಇವಾಗ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಲೇಟ್ ಆಗಿಬಿಡ್ತು ಅಂತ ಹಾಗೆ ಹೇಳ್ಕೊಂಡು ಹೊರಟೆ, because ಅಲ್ಲಿಂದ ಹೋಗೋದಕ್ಕೆ ಒನ್ ಅವರ್ ಬೇಕಲ್ಲ, ಅದಕ್ಕೋಸ್ಕರ. ಆ್ಯಂಡ್ ನನಗೂ ಕೂಡ ಅವ್ರ ಮನೆಗೆಲ್ಲ ಹೋಗಿ, ರಾಕೇಶ್ ಬ್ರದರ್ ಅವ್ರ ಮನೆಗೆಲ್ಲ ಹೋಗಿ ತುಂಬ ಖುಷಿ ಆಯಿತು. ಈ ಥರ ಹಬ್ಬಗಳಲ್ಲಿ ಎಲ್ಲರೂ ಒಬ್ಬರು ಮನೆಗೊಬ್ಬರು ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಯಾವಾಗಲೂ ಡೈಲಿ ಒಂದೇ ಥರ ಇರುತ್ತೆ ನಮ್ಮ ರೊಟೀನ್. ಈ ಥರ ಏನಾದ್ರು ಸ್ಪೆಷಲ್ ಇವೆಂಟ್ಸಲ್ಲಿ ಒಬ್ಬರು ಮನೆಗೊಬ್ಬರು ಹೋಗ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಫೈನಲಾಗಿ ಕರೆಂಟ್ ಬರಲೇ ಇಲ್ಲ. ಕೊನೆಗೆ ನಾನು, ಸೌಮ್ಯ, ಪಾಪು ಎಲ್ಲರೂ ಒಂದು ಫೋಟೋಸ್ ಹಾಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಮ್ಮ ಮನೆ ಕಡೆಗೆ ಹೊರಟ್ವಿ. ಆ್ಯಂಡ್ ನಮ್ಮ ಪಾಪ ಅಂತೂ ಗೊತ್ತಲ್ಲ, ಚಿಕ್ಕಿ ಅಂಕಲ್ ಅಂದರೆ ಬರೋದಕ್ಕೆ ರೆಡಿನೇ ಇಲ್ಲ. ಆಲ್ರೆಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಅದಕ್ಕೆ ಸೌಮ್ಯ ಫಸ್ಟ್ ಒಳಗಡೆ ಹೋಗ್ಬಿಟ್ಲು. ಇರು ನಾನು ಸ್ಲಿಪ್ಪರ್ ಹಾಕ್ಕೊಂಡು ಬರ್ತೀನಿ, ಎಲ್ಲ ಹೋಗೋಣ ಅಂತ. ಅವಳನ್ನಂತೂ ಹೆಂಗೋ ಯಾಮಾರಿಸ್ಕೊಂಡು ಇವಾಗ ನನ್ನ ತಮ್ಮ ನಿಕ್ಕಿ ಕೂಡ ಬಂದಿದ್ದ ಅಲ್ವಾ, ಅವನ ಹತ್ರ ಅಲ್ಲೇ ಮೆಟ್ರೋ ತುಂಬ ಹತ್ರನೇ ಇತ್ತು. ಅವನ ಹತ್ರನೇ ಇವಾಗ ಡ್ರಾಪ್ ತೊಗೊಂಡು ಇವಾಗ ನಾವು ಮೆಟ್ರೋ ಕೂಡ ಹೋಗ್ತಾ ಇದ್ದೀವಿ ಮನೆಗೆ ಹೋಗೋದಕ್ಕೆ. ಪಾಪು ಅಲ್ಲಿವರೆಗೂ ಅಳ್ತಾ ಇದ್ದವಳು, ಟ್ರೈನ್ ನೋಡಿದ ತಕ್ಷಣ ಸುಮ್ಮನೆ ಆಗ್ಬಿಟ್ಲು. ಮಕ್ಕಳು ಹಂಗೆ ಅನಿಸುತ್ತೆ. ಸೊ ಇವಾಗ ನೋಡಿ ಆರಾಮಾಗಿದ್ದಾಳೆ.
ಆ್ಯಂಡ್ ನಮ್ಮ ಓನರ್ ಆಂಟಿ ಕೂಡ ಕಾಲ್ ಮಾಡಿದರು ಅಲ್ಲಿ ಮನೇಲಿ ಮೆಟ್ರೋಲಿ ಇದ್ದಾಗಲೇ. ಸೊ ಆಂಟಿ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ವೆ ಬಾ ಅಂತ ಹೇಳಿದರು. ಸೊ ಇವಾಗ ಅವ್ರ ಮನೆ ಕೂಡ ಹಾಗೆ ಮನೆಗೆ ಹೋಗೋಕ್ಕೆ ಮುಂಚೆನೇ ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಇವಾಗ ಹೊರಟೆ. ಅವ್ರದ್ದು ಕೂಡ ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು. ಇವತ್ತು ಟೋಟಲಾಗಿ ನಾನು ಮೂರು ಲಕ್ಷ್ಮಿನ ನೋಡಿದೆ ಅಂತಲೇ ಹೇಳ್ಬೋದು. ಇಲ್ಲ ಇವತ್ತು ಮನೇಲಿ ಇದ್ದಿದ್ರೆ ಇನ್ನೂ ನಮ್ಮ ಬಿಲ್ಡಿಂಗ್ ಅವರೆಲ್ಲ ತುಂಬ ಜನ ಕರೀತಾ ಇದ್ದರು. ನಾನು ಹೊರಗಡೆ ಹೋಗಿದ್ನಲ್ಲ, ಪಾಪ ಬಂದು ಹೋಗಿರ್ಬೋದೇನೋ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಸೊ ಇವಾಗ ಮನೆ ಕೂಡ ರೀಚ್ ಆದ್ವಿ.
ಗಾಯ್ಸ್ ನೋಡಿ, ಇವಾಗ ಬಂದ್ವಿ, ಇದನ್ನೆಲ್ಲ ತಗೊಂಡು ಎಳ್ಕೊಂಡು.
ಮನೆಗೆ ಬಂದಾಗ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಅನಿಸುತ್ತೆ. ಎಕ್ಸಾಕ್ಟಾಗಿ ಒನ್ ಅವರ್ಗೆಲ್ಲ ರೀಚ್ ಆಗಿಬಿಟ್ವಿ.
ಟೈಮ್ ನೋಡಿ ಏಯ್ಟ್ ತರ್ಟಿ ಆಗಿದೆ ಗಾಯ್ಸ್. ಇವಾಗ ನೋಡಿ ಬಂದ್ವಿ, ನಾನು ಬೇಬಿ ಚಿಕ್ಕಿ ಮನೆಗೆ, ಸಂಧ್ಯಾ ಆಂಟಿ ಮನೆಗೆ ಎಲ್ಲ ಹೋಗಿದ್ವಿ. You like it?
Yes.
ಇವಾಗ ವೀಡಿಯೋನ ಎಂಡ್ ಮಾಡೋಣ. ಓಕೆ ಗಾಯ್ಸ್, ಮತ್ತೆ ನೆಕ್ಸ್ಟು ವ್ಲಾಗಲ್ಲಿ ಆದಷ್ಟು ಬೇಗ ಸಿಗೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಟೈಮ್ ಬಂದು ಏಯ್ಟ್ ತರ್ಟಿ. ಅಪ್ಪ, ನಮ್ಮ ಜರ್ನಿ ಅಂತೂ ಎಷ್ಟು ಕಷ್ಟ ಆಯಿತು ಗೊತ್ತಾ ನಾನು ಕರ್ಕೊಂಡು ಮೆಟ್ರೋದಲ್ಲಿ ಬರೋಕ್ಕೆ. ಅಲ್ಲಿಂದ ಇಲ್ಲಿಗೆ ಒಂದೇ ಟ್ರೈನು. ಬಟ್ ಏನಾಯಿತು ಅಂದರೆ ಏನೂ ಆಗಿಲ್ಲ, ಚೆನ್ನಾಗೇ ಬಂದ್ವಿ.
Train.
ಸ್ವಲ್ಪ ಜರ್ನಿ ಜಾಸ್ತಿ ಅಂತ ಅನಿಸ್ತು ಅಷ್ಟೇ. ಸೊ ನಮಗೂ ಕೂಡ ತುಂಬ ಸ್ಟ್ರೆಸ್ ಆಗಿದೆ.
Mama.
ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye, see in the next vlog.
Bye bye.
ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, Share ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Bye.
Bye bye, lots of love, bye bye.
Bye bye. Bye. Bye bye.
<laughs>